ನಮಸ್ಕಾರ ಸ್ನೇಹಿತರೆ, ನಿಮ್ಗೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ, ರೈಲ್ವೆ ಇಲಾಖೆಯಲ್ಲಿ ಟಿಕೆಟ್ ಕಲೆಕ್ಟರ್ ಹುದ್ದೆಗೆ ನೇಮಕಾತಿಗೆ ಅಧಿಸೂಚನೆ ಹೊರಡಿಸೋರೆ. ನೀವೇನಾರ ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ R R B railway website ಮೂಲಕ ನೀವು ಹಾಕ್ಬೋದು. ಅದನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ಹಾಕ್ಬೋದು. ಈಗ ಅದ್ರ ಬಗ್ಗೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ ನಿಮಗೆ. ಒಟ್ಟು ಖಾಲಿ ಇರುವಂಥ ಹುದ್ದೆಗಳು ಹನ್ನೊಂದು ಸಾವಿರದ ಇನ್ನೂರ ಐವತ್ತು ಹುದ್ದೆಗಳು ಖಾಲಿ ಐತೆ. ನೀವೇನಾರ ಹಾಕ್ತೀನಿ ಅಂದರೆ ಸೆಕೆಂಡ್ ಪಿ ಯು ಸಿ ಮುಗಿಸಿದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಟೋಟಲ್ ಇದಕ್ಕೆ ಸಂಬಳ ಎಷ್ಟು ಕೊಡ್ತಾರೆ ಅಂದರೆ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಸ್ಟಾರ್ಟ್ ಆಗುತ್ತೆ, ಎಂಬತ್ತೊಂದು ಸಾವಿರ ಗಂಟು ನಿಮಗೆ ಸಂಬಳ ಇರುತ್ತೆ. ಇದಕ್ಕೆ ಹಾಕ್ಬೋದು. ಸೆಕೆಂಡ್ ಪಿ ಯು ಸಿ ಆಗಿರೋ ಸಾಕು. ವಯಸ್ಸಿನ ಮಿತಿ ಹದಿನೆಂಟರಿಂದ ಮೂವತ್ತೈದು ಮತ್ತು ವಯಸ್ಸು ಸಡಿಲಿಕೆ ಐತೆ ನಿಮ್ಮ ಕ್ಯಾಸ್ಟ್ ಪ್ರಕಾರ. ಒ ಬಿ ಸಿ ಅವರಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಕ್ಯಾಸ್ಟು ಸಡಿಲಿಕೆ ಇರುತ್ತೆ. ಮತ್ತು ನೇಮಕಾತಿ ವ್ಯವಸ್ಥೆ ಯಾವ ಥರ ಇರುತ್ತೆ ಅಂದರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ಮನೋವೈಜ್ಞಾನಿಕ ಪರೀಕ್ಷೆ, ದೈಹಿಕ ಸಾಮರ್ಥ್ಯ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ, ದಾಖಲೆ ಪರಿಶೀಲನೆ ಮತ್ತು ಭಾರತೀಯ ರೈಲು ಮತ್ತು ಭೂಗೋಳಶಾಸ್ತ್ರ, ಗಣಿತ ವಿಶೇಷಕ ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯ ಮತ್ತು ಇಂಗ್ಲೀಷ್ ಭಾಷೆ ಮೂಲಭೂತ ಜ್ಞಾನ ಇವಿಷ್ಟು ಒಳಗೊಂಡಿದ್ರೆ ಇದಕ್ಕೆ ಕಂಪ್ಯೂಟರ್ ಪರೀಕ್ಷೆ ಇರುತ್ತೆ. ಇಷ್ಟು ಪ್ರಿಪರೇಷನ್ ಮಾಡ್ಕೋಬೇಕಾಗುತ್ತೆ ನೀವು. ಎಲ್ಲ ದಾಖಲೆಗಳು ಇಟ್ಕೊಂಡು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರುತ್ತೆ. ಇದಕ್ಕೆ ಎಲ್ಲ ಪ್ರಿಪೇರ್ ಆಗ್ಬೋದು ನೀವು. ನಿಮ್ಗೆ ಏನಾರ ಇಂಟ್ರೆಸ್ಟ್ ಇತ್ತು ಅಂತಂದರೆ ಇದಕ್ಕೆ ಅಪ್ಲಿಕೇಶನ್ ಹಾಕಿ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದ್ರ ಮೂಲಕ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅದಕ್ಕೂ ಮುಂಚೆ ನೀವು ಎಲ್ಲ ದಾಖಲೆಗಳು ಇಟ್ಕೋಬೇಕು. ಅಪ್ಲಿಕೇಶನ್ ಹಾಕುವಾಗ ವೈಟ್ ಬ್ಯಾಕ್ಗ್ರೌಂಡ್ ಇರೋ ಫೋಟೋ ಇರಬೇಕು, ಸಿಗ್ನೇಚರ್ ಇದ್ದು ತಗೊಂಡು ಅಪ್ಲಿಕೇಶನ್ ಆನ್ಲೈನಲ್ಲಿ ಹಾಕ್ಬೋದು. ಐನೂರು ರೂಪಾಯಿ ಇರುತ್ತೆ ಫೀಸು. ಮತ್ತು ಮಹಿಳೆಯರಿಗೆ ಕಡಿಮೆ ಇರುತ್ತೆ, ಇನ್ನೂರೈವತ್ತು ರೂಪಾಯಿ ಇರುತ್ತೆ. ಎಸ್ ಸಿ ಎಸ್ ಟಿ ಅವ್ರಿಗೆಲ್ರಿಗೂ ಇನ್ನೂರೈವತ್ತು ರೂಪಾಯಿ. ನಾರ್ಮಲ್ ಮತ್ತು ಜನರಲ್, ಒ ಬಿ ಸಿ ಇವರೆಲ್ರಿಗೂ ಐನೂರು ರೂಪಾಯಿ ಇರುತ್ತೆ ಜೆಂಟ್ಸ್ಗೆ. ಲೇಡೀಸ್ ಪ್ರತಿಯೊಬ್ಬರಿಗೂ ಇನ್ನೂರೈವತ್ತು ರೂಪಾಯಿ ಇರುತ್ತೆ. ನೀವೇನಾರು ಹಾಕ್ತೀನಿ ಅಂದರೆ ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.